ஜ உத்தி இரணாத்த ರಮೇಶ್ ಕುಮಾರ್ ಸಾಹೇಬ್ರಿಗೆ ಜೈವಾಗಲಿ ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್ ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್ ಮೆಡಿಕಲ್ ಕಾಲೇಜ್ ನೀಡಿದ ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದಗಳು ಮೆಡಿಕಲ್ ಕಾಲೇಜ್ ನೀಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧನ್ಯವಾದಗಳು ಮೆಡಿಕಲ್ ಕಾಲೇಜ್ ಆಗಲಿಕ್ಕೆ ಕಾರಣೀತರಾಗಿರ್ತಕ್ಕಂಥ ಧನ್ಯವಾದಗಳು ರಮೇಶ್ ಕುಮಾರ್ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣ ಅವರು ಮೊದ್ಲೇ ನಾವು ಹೇಳಿದ್ವಿ ನಮ್ಮ ನಗರಕ್ಕೆ ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ಕೊಡ್ಬೇಕಂತ ಹೇಳಿದ್ವಿ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಎಂ ಎಲ್ ಎ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವರು ನಮ್ಮ ಈ ಜಿಲ್ಲೆಯ ಮಾರ್ಗದರ್ಶಿ ಆಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು ಅನಿಲಣ್ಣವರು ಅವಿರತವಾಗಿ ಶ್ರಮ ಹಾಕಿ ಜಿಲ್ಲಾ ವಸ್ತಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣವರ ಮುಖಾಂತರ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಏರಿ ಜಿಲ್ಲೆಯ ಹಿರಿಯ ಮುಖ್ಯಸ್ಥಿಗಳಾಗಿರ್ತಕ್ಕಂಥ ರಮೇಶ್ ಕುಮಾರ್ ಸಾಹೇಬ್ರು ಕೂಡ ಮುಖ್ಯಮಂತ್ರಿಗಳು ಉಪಮಂತ್ರಿ ಉಪಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಇವತ್ತು ಕೋಲಾರಕ್ಕೆ ಶತಮಾನಗಳಿಂದ ಶಾಪಕ್ಕೊಳಗಾಗಿರ್ತಕ್ಕಂಥ ಕೋಲಾರಕ್ಕೆ ಇವತ್ತು ವೈದ್ಯಕೀಯ ಕಾಲೇಜ್ ಮೆಡಿಕಲ್ ಕಾಲೇಜನ್ನು ಇವತ್ತು ಮಂಜೂರು ಮಾಡಿಸ್ಕೊಂಡು ಬಂದಿರೋದಕ್ಕೆ ಇಡೀ ಕೋಲಾರದ ಸಮಸ್ತ ಜನತೆ ಶಾಪ ಮುಕ್ತ ಮಾಡಿರುವುದಕ್ಕೆ ಕಾಂಗ್ರೆಸ್ ಸರ್ಕಾರದ ಉಸ್ತುವಾರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಡಿಕೆ ಶಿವಕುಮಾರ್ ಸಾಹೇಬರಿಗೆ ನಮ್ಮ ಹೆಮ್ಮೆ ಶಾಸಕರಾಗಿರ್ತಕ್ಕಂಥ ಮಂಜಣ್ಣ ಅವ್ರಿಗೆ ನಸೀರ್ ಅಹ್ ಸಾಹೇಬ್ ಅನಿಲಣ್ಣ ಅವ್ರಿಗೆ ಎಲ್ಲರೂ ಕೂಡ ರಮೇಶ್ ಕುಮಾರ್ ಸಾಹೇಬ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ನಡೆಸ್ತಾ ಇದ್ದೇವೆ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಅಷ್ಟೇ ಕೊಟ್ಟ ಮಾತನ್ನು ಉಳಿಸ್ಕೊಂಡೋಗಿರ್ತಕ್ಕಂಥದ್ದು ಈ ಜಿಲ್ಲೆಗೆ ಈ ಜಿಲ್ಲೆಗೆ ಮೆಡಿಕಲ್ ಕಾಲೇಜನ್ನು ಒಳಗೊಂಡಂತೆ ಎತ್ತಿನ ಒಳಗೂ ಕೂಡ ಆರ್ನೂರು ಕೋಟಿಗೂ ಹೆಚ್ಚು ದುಡ್ಡು ಕೊಟ್ಟಿದ್ದಾರೆ ಕೆಜೆಫ್ಗೂ ಕೂಡ ಎಪಿಎಂಸಿ ಬಿಡುಗಡೆ ಮಾಡಿದ್ದಾರೆ ವರ್ಕಲರ್ ರಸ್ತೆ ಕೂಡ ಬಿಡುಗಡೆ ಆಗುವಂತ ಸಂದರ್ಭ ಮುಂದಿನ ಇದಕ್ಕೆ ಬರ್ತೈತೆ ಇವತ್ತು ಮೂರು ಸಾವಿರ ಕೋಟಿ ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆಗಳನ್ನು ಕೂಡ ಇವತ್ತು ಬಜೆಟ್ ಅಲ್ಲಿ ನಮ್ಗೆ ಘೋಷಣೆ ಮಾಡಿದ್ದಾರೆ ಬಹುಶಃ ಈ ಬಜೆಟ್ ಅಲ್ಲಿ ಕೋಲಾರಕ್ಕೆ ಅತ್ಯಂತ ಹೆಚ್ಚು ಪ್ರಾಧಾನ್ಯತೆ ಸಿಕ್ಕಿರ್ತಕ್ಕಂಥದ್ದು ಅನೇಕ ಕಣ್ಣಿದ್ದು ಕ್ರೂಡಾಗಿರ್ತಕ್ಕಂಥ ಹೇಳ್ತಾ ಇದ್ರು ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ ಕಣ್ಣು ಬಿಟ್ಟು ನೋಡಬೇಕು ಕೋಲಾರದ ಶತಮಾನಗಳ ಶಾಪವನ್ನು ತೊಳಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಅಭಾರಿಯಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ